ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, ಬಾಗಲಕೋಟೆ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಕಿನ್ನರ ಕಲರವಕ್ಕೂ ಸ್ವಾಗತ ಸುಸ್ವಾಗತ. ದುರ್ಗ ದೇವಸ್ಥಾನವು 8ನೇ ಶತಮಾನದ ಆರಂಭದ ಹಿಂದೂ ದೇವಾಲಯವಾಗಿದ್ದು, ಇದು ಭಾರತದ ಕರ್ನಾಟಕದ ಐಹೊಳೆಯಲ್ಲಿದೆ. ಮೂಲತಃ ಸೂರ್ಯನಿಗೆ ಸಮರ್ಪಿತವಾದ ಇದು ಶೈವ, ವೈಷ್ಣವ, ಶಕ್ತಿ ಮತ್ತು ವೈದಿಕ ದೇವತೆಗಳ ಕಲಾಕೃತಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. 13ನೇ ಶತಮಾನದ ನಂತರ ಹಿಂದೂ ಸಾಮ್ರಾಜ್ಯಗಳು ಮತ್ತು ಇಸ್ಲಾಮಿಕ್ ಸುಲ್ತಾನರ ನಡುವಿನ ಯುದ್ಧಗಳ ಸಮಯದಲ್ಲಿ ಅದರ ಮೇಲೆ ದುರ್ಗ ಅಥವಾ ಕೋಟೆಗಳನ್ನು ನಿರ್ಮಿಸಿದ ಕಾರಣ ಈ ದೇವಾಲಯಗಳನ್ನು ಈಗಲೂ ಸಹ ದುರ್ಗದ ದೇವಾಲಯ, ದುರ್ಗ ದೇವಾಲಯ ಎಂದೇ ಹೆಸರುವಾಸಿಯಾಗಿದೆ. ಐಹೊಳೆಯಲ್ಲಿನ ಸರಿಸುಮಾರು 100ಕ್ಕೂ ಹೆಚ್ಚಿನ ದೇವಾಲಯಗಳಲ್ಲಿ ಈ ದೇವಾಲಯ ಅಂದರೆ ದುರ್ಗದ ದೇವಾಲಯ ಅಥವಾ ಸೂರ್ಯನಿಗೆ ಸಮರ್ಪಿತವಾದ ದೇವಾಲಯ ಅತ್ಯದ್ಭುತವಾಗಿ ಮತ್ತು ಆಕರ್ಷಣೀಯವಾಗಿದೆ. ಭಾರತ ದೇಶದಲ್ಲೇ ಸೂರ್ಯನಿಗೆ ಉಪಾಸನಾ ದೇವಾಲಯದ ಇದಾಗಿದೆ. ಈ ದೇವಾಲಯವನ್ನು ಚಾಲುಕ್ಯರ ಪ್ರಸಿದ್ಧ ದೊರೆ ಎರಡನೇ ವಿಕ್ರಮಾದಿತ್ಯ ಕಟ್ಟಿಸಿದ ಎಂದು ತಿಳಿಯಲಾಗಿದೆ. ಇದು ಶಿವನ ವಿಗ್ರಹವಾಗಿದೆ. ನಂತರ ನೋಡುವಂಥದ್ದು ಜಾಲಾಂಧ್ರ, ಕಲ್ಲಿನ ಜಾಲಾಂಧ್ರ. ಅದಾದ ನಂತರ ಇಲ್ಲಿ ಕಂಡುಬರುವ ದೃಶ್ಯ ಉಗ್ರ ನರಸಿಂಹನ ಒಂದು ಶಿಲ್ಪಕಲೆ. ಇಲ್ಲಿ ಕಾಣುತ್ತಿರುವಂತಹ ಪ್ರದಕ್ಷಿಣಾ ಪಥ ಅಂತಲೇ ಹೇಳಬಹುದಾಗಿದೆ. ಪ್ರದಕ್ಷಿಣೆಯನ್ನು ಸುತ್ತುವರೆದ ದೇವಾಲಯಗಳಲ್ಲಿ ನಾವು ಮಾಡುವುದರಿಂದ ಇದನ್ನು ಪ್ರದಕ್ಷಿಣಾ ಮಂಟಪ ಅಥವಾ ಪ್ರದಕ್ಷಿಣಾ ಪಥ ಎಂದು ಕರೆಯಲಾಗಿದೆ. ಭೂವರವನಾಥ ಸ್ವಾಮಿ ದೇವಾಲಯ.
ಮತ್ತೊಂದು ಜಾಲಾಂಧ್ರ. ಮಹಿಷಾಸುರ ಮರ್ದಿನಿ, ಅದ್ಭುತವಾದ ಒಂದು ಕೆತ್ತನೆ. ಮಹಿಷಾಸುರ ಮರ್ದಿನಿಯ ಒಂದು ವಿಗ್ರಹ ಜಾಲಾಂಧ್ರ. ಮಹಾವಿಷ್ಣುವಿನ ಒಂದು ಶಿಲ್ಪಕಲೆ. ಮಿಥುನ ದಂಪತಿಗಳನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಬಾಗಿಲ ಅಲಂಕೃತ ಪಟ್ಟಿಗಳಾದ ಮಕರ, ಅಪ್ಸರ, ಸ್ತಂಭ, ಲತಾ, ನಾಗ ಶಾಖೆಗಳನ್ನು ನೋಡಬಹುದಾಗಿದೆ. ಗರ್ಭಗುಡಿಯ ಸುತ್ತಲ ಒಂದು ಬಾಗಿಲ ಚೌಕಟ್ಟಿನ ಅಲಂಕೃತ ಪಟ್ಟಿಗಳಲ್ಲಿ ಗರುಡ, ನಾಗಶೇಷ, ಭುವನೇಶ್ವರಿ, ಮತ್ಸ್ಯಭೇದ ಯಂತ್ರ, ಸಭಾಮಂಟಪ, ಮುಖಮಂಟಪ, ಹೀಗೆ ಮುಂದೆ ಹೋದರೆ ಗರ್ಭಗೃಹ. ಇವುಗಳನ್ನು ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯ ದೇವಾಲಯಗಳಲ್ಲಿ ನೋಡಬಹುದಾಗಿದೆ. ದಂತಾಕಾರದ ತಡೆಶಿಲಾ ಕಂಬಗಳನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಮೇಲ್ ಕಾಣುತ್ತಿರುವ ದೃಶ್ಯ ದುರ್ಗಾ ದೇವಾಲಯದ ಎದುರುಗಡೆ ಇರುವ ಒಂದು ಪ್ರಾಚ್ಯ ವಸ್ತು ಸಂಗ್ರಹಾಲಯ. ಚಕ್ರಾಕಾರದ ಶಿಖರದ ಭಾಗ. ಪಾರ್ಲಿಮೆಂಟನ್ನು ಹೋಲುವ ದೇವಾಲಯ ಇದಾಗಿದೆ. 5 ಮತ್ತು 6ನೇ ಶತಮಾನದ ದೇವಾಲಯ ಈ ಒಂದು ಸೂರ್ಯನಿಗೆ ಸಮರ್ಪಿತವಾಗಿದೆ. ಧನ್ಯವಾದಗಳು.